ನಾವು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಮಾಸೂರು ಗ್ರಾಮದಲ್ಲಿದ್ದೇವೆ. ಇಲ್ಲಿ ಮಾಸೂರಿನ ಸಿದ್ದನ ಸಿದ್ದಯ್ಯ ವಿರಕ್ತಮಠ ಅವರು ನಮ್ಮ ಎ ಎಸ್ ಎನ್ ಎಲ್ ಕಂಪ್ನಿಯ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ.
ಸಿದ್ದಯ್ಯ ವಿರಕ್ತಮಠ ವಿರಕ್ತಮಠ
ಅರ್ಕ, ಗ್ರೋರಿಚು, ಕೃಷಿಕ, ಗ್ರೋಬಿನ್ನು ಮತ್ತು ಭೂಮಿ, ಈ ಐದು ಪ್ರಾಡಕ್ಟ್ ಈ ಅಡಿಕೆ ತೋಟಕ್ಕೆ ಯೂಸ್ ಮಾಡಿದ್ದಾರೆ. ಇವರು ಅಡಿಕೆ ತೋಟಕ್ಕೆ ಯೂಸ್ ಮಾಡಿದ ನಂತರ ಇವ್ರಿಗೆ ಏನೇನು ಬದಲಾವಣೆಗಳಾದವು ಅದ್ರ ಬಗ್ಗೆ ನಾವು ಕೇಳ್ತೀವಿ. ಸರ್, ನಿಮಗೆ ಪ್ರಾಡಕ್ಟ್ ಕೊಟ್ಟಿದ್ದ್ಯಾರ್ರಿ?
ಹರ್ಷ ಅವರು.
ಹರೀಶ್ ಅವ್ರು ಕೊಟ್ರಿ.
ಹ್ಞೂ
ಹರೀಶ್ ಅವ್ರು ಕೊಟ್ಟ ನಂತರ ನೀವು ಇದಕ್ಕೆ ಪ್ರಾಡಕ್ಟ್ ಯೂಸ್ ಮಾಡಿರಿ ಎ ಎಸ್ ಎನ್ ಎಲ್. ನೀವು ಯೂಸ್ ಮಾಡಿದ ನಂತರ ನಿಮಗೆ ಯಾವ ಟೈಪು ಏನು ಅನ್ಸೈತ್ರಿ? ನಿಮ್ಗೆ ಇಳುವರಿ ಒಳಗಾಗ್ಲಿ ಗಿಡದೊಳಗಾಗ್ಲಿ ಯಾವ ಟೈಪ್ ನಿಮ್ಗೆ ಇದು ಅನ್ಸೈತ್ರಿ?
ಅದು ಯೂಸ್ ಮಾಡಿದ ಮೇಲೆ ಮೊದಲಿಗೆಲ್ಲ ಗಿಡ ಎಲ್ಲ ಹಸ್ ಹಳದಿ ಆಗ್ತಿದ್ವು, ಎಲೆ ಎಲ್ಲ ಒಣಗ್ತಿದ್ವು, ಹಳದಿ ಆಗ್ತಿದ್ವು.
ಹಳೆ ಹಾಂ ಸರ್,
ಈಗೆಲ್ಲ ಫುಲ್ ಹಸಿರಾಗಿದೆ, ಎಲ್ಲ ಫುಲ್ ಎಲ್ಲ ಗ್ರೀನ್.
ಹಾಂ
ಬೇಸಿಗೆ ಒಳಗೆ ಕೂಡ ಹಿಂಗೆ ಇರ್ತಾವೆ ಈಗ.
ಈಗ ಬೇಸಿಗೆ ಹಂಗೆ
ಬೇಸಿಗೆ ಒಳಗೆ ಬೇಸಿಗೆ ಒಳಗೆ ಬೇಸಿಗೆ ಒಳಗೆ ಕೂಡ ಹೀಗೆ ಇರ್ತಾವೆ.
ಹ್ಞೂ
ಅದಾದ್ಮೇಲೆ ಇಂಪ್ರೂವ್ಮೆಂಟ್ ಕೂಡ ಹಂಗೆ ಐತೆ. ಮೊದಲಿಗೆ ಹಿಡಿಮುಂಡಿಗೆ ರೋಗ ಇತ್ತು, ಮತ್ತೆ ನಮ್ಮ ಕೊಳಗೆ ರೋಗ ಇತ್ತು.
ಹಾಂ
ಇವ್ರ ಸಜೆಷನ್ ಮೇಲೆ ಟ್ರಂಚ್ ಒಂದು ಮಾಡಿಸು ಅಂತ ಹೇಳಿದ್ರು.
ಟ್ರಂಚ್ ಮಾಡಿಸಿರಿ.
ಟ್ರಂಚ್ ಮಾಡಿಸಿದೀವಿ ಟ್ರಂಚ್ ಮಾಡಿಸಿದೀವಿ ಆದ್ಮೇಲೆ ಎರಡು ಸಲ ಈಗ ಸ್ಪ್ರೇ ಕೊಟ್ಟಿದ್ವಿ ಮೇಲ್ಗಡೆ.
ಹಾಂ ಎರಡು ಸತ ಅರ್ಕ ಜಿಂಜರ್ ಸ್ಪ್ರೇ ಕೊಟ್ರಿ, ಅರ್ಕ ಜಿಂಜರ್ ಸ್ಪೆಷಲ್ ಸ್ಪ್ರೇ.
ಎರಡು ಸಲ ಸ್ಪ್ರೇ ಆಗಿದೆ, ಜಿಂಜರ್ ಸ್ಪ್ರೇ ಕೊಟ್ಟಿದೆ. ಆಮೇಲೆ ಒಂದ್ ಸರಿ ಡ್ರಿಂಚ್ ಕೊಟ್ಟೈತೆ. ಈಗ ನವೆಂಬರ್ ತಿಂಗಳಲ್ಲಿ ಒಂದ್ಸರಿ ಡ್ರಿಂಚ್ ಕೊಡ್ಬೇಕಂತ ಹೇಳಿದಾರೆ. ಅದೊಂದು ನೆಕ್ಸ್ಟ್ ನೆಕ್ಸ್ಟ್ ಕೊಡ್ಬೇಕಂತ.
ಈಗ ನೆಕ್ಸ್ಟ್ ಮತ್ತೆ ಕೊಡ ಆಯ್ತಿರಿ ನೀವು. ಸರ್, ನೀವು ಕೊಟ್ರಲ್ಲ, ನೀವು ಫಸ್ಟ್ ಸ್ಪ್ರೇ ಮಾಡಿದ್ರಿ, ಫಸ್ಟ್ ನೀವು ಹೇಳಿದ್ರಿ ಫಾದರ್ ನೋಡ್ಕೋತಿದ್ರಿ, ನೀವು ಫಾದರ್ ಎಲ್ಲ ನೋಡ್ತಿದ್ರಿ.
ಫಸ್ಟ್ ಹ್ಮ್
ಈಗ ನಿಮ್ಮ ಫಾದರ್ ಬಂದು ನೋಡಿದ ನಂತರ ಅವ್ರದ್ದು ಒಪಿ ಅವ್ರದ್ದು ರಿಯಾಕ್ಷನ್ ಹೆಂಗಿತ್ರಿ ತೋಟ?
ಅವ್ರ ಒಪಿನಿಯನ್ ಚೇಂಜ್ ಐತೆ ಅಂತ ಹೇಳ್ತಾರೆ ಅವ್ರು. ಮೊದ್ಲಿಗೆ ಅದು ಹಳದಿ ಇರ್ತಿರ್ಲಿ, ಹಳದಿ ಇದ್ದು ಗಿಡ, ಇದಾದ್ಮೇಲೆ ಹಸಿರು ಆಗಿದವು.
ಹ್ಮ್ ಹ್ಮ್
ಆಮೇಲೆ ಇಡಿಮುಂಡಿಗೆ ರೋಗ ಒಂದ್ ಸ್ವಲ್ಪ ಬೆಂಡ್ ಇದ್ವು ಎಲ್ಲ ಸ್ಟ್ರೇಟ್ ಆಗ್ತಾ ಇದಾವು.
ಸ್ಟ್ರೇಟ್ ಆಗ್ತಾ ಇದಾವ,
ಈಗ ಎಲೆ ಎಲ್ಲ ಅದು ಸುಳಿ ಎಲ್ಲ ಸ್ಟ್ರೇಟ್ ಆಗ್ತೈತಿ ಅದನ್ನೆಲ್ಲ ಹೇಳ್ತಾ ಇದಾರೆ ಅವರು.
ಸ್ಟ್ರೇಟ್ ಆಗ್ತಾ ಇದಾವ.
ನನಗೆ ಈಗ ನಾವು ಒಂದು ಎರಡ್ ಮೂರು ವರ್ಷ ಆಯ್ತು ಮಾಡ್ತೀವಿ, ಇದನ್ನೆಲ್ಲ ನಾವು ಅಪ್ಪಾರ ನೋಡ್ಕೊಳೋದು.
ಹ್ಮ್ ಈಗ ನೀವು ಈ ಮೂರು ವರ್ಷ ಆತ ನೀವು ಈ ಮೂರು ವರ್ಷದೊಳಗೆ ಸರ ನೀವು ಇಳುವರಿ ತೆಗೆದಿದ್ರಿ ಏನ್ರಿ?
ಹ್ಮ್ ಹ್ಮ್ ಅವರು ಹ್ಮ್ ಹ್ಮ್
ಈಗ ಒಂದೇನ್ರಿ, ನಿಮಗೆಲ್ಲ ನಿವಾರಣೆ ಆಗಿದ್ದು ಕೊಳೆ ರೋಗ ಹೋಯ್ತು, ಎಲ್ಲ ಹಳದಿ ಗಿಡ ಹಳದಿ ಆಗ್ತಿದ್ದು ಅದು ಹೋಯ್ತು.
ಹ್ಮ್ ಹ್ಮ್
ಆ ನಂತರ ಹಿಡೆಮುಂಡಿಗೆ ರೋಗದ ಸಮಸ್ಯೆ ಇಲ್ಲ, ಎಲ್ಲ ರಿಕವರಿ ಆಗ್ತಿದಾವೆ, ಎಲ್ಲ ಗಿಡ ರಿಕವರಿ ಆಗ್ತಿದಾವೆ.
ಹ್ಮ್
ಈ ಮೂರು ವರ್ಷಲಿಂತ್ರ ನೀವು ಇಳುವರಿ ನೋಡ್ತಾ ಬಂದಿದ್ರಿ.
ಹ್ಮ್
ಹ್ಮ್ ಇದು ನಿಮ್ಗೆ ಎರಡು ಎಕರೆ ಇದೆ ತೋಟ ಸರ್.
ಹ್ಮ್
ಎರಡು ಎಕರೆ ಒಳಗ ಸರಾಸರಿ ಫಲ ಬಿಡು ಗಿಡ ಎಷ್ಟಿರ್ಬೋದು ಸರ್?
ಒಂದು ಸಾವಿರ ಗಿಡ ಇರ್ಬೋದನ್ರಿ, ಏಳ್ನೂರು ಎಂಟ್ನೂರು ಗಿಡ ಇರ್ಬೋದೇನೋ.
ಅಲ್ಲ, ಒಂದು ಈಗ ಸಾವಿರ ಗಿಡನೇ ಇದೆ, ಏಳ್ನೂರು ಎಂಟು ಏಳ್ನೂರು ಸೆವೆಂಟಿ ಪರ್ಸೆಂಟ್ ನಿಮ್ಗೆ ಏನೈತಿ.
ಒಂದು ಏಳ್ನೂರು ಎಂಟುನೂರು ಬರ್ತಾ ಇದೆ.
ಈಗ ಇದು ಒಂಬತ್ತು ವರ್ಷದ ಗಿಡ ಇದೆ ಸರ್, ಒಂಬತ್ತು ವರ್ಷದ ಗಿಡ.
ಒಂಬತ್ತು ವರ್ಷ ಗಿಡ.
ಈಗ ನಿಮ್ಮ ಸರಾಸರಿ ನೀವು ಈಗ ಎರಡು ಕೊಯ್ಲಾಗ್ಯಾವ ನಿಮ್ಮ ಈ ಇಳುವರಿ ಎಷ್ಟು ಬಂದೈತೆ ಸರ್ ಇದು?
ಹ್ಮ್ ಈಗ ಒಂದು ನಲ್ವತ್ತೈದು ಕ್ವಿಂಟಲ್ ಬಂದೈತ್ರಿ ಈಗ.
ನಲವತ್ತೈದು ಈಗ ಬಂದಿರೋದು ನಲವತ್ತೈದು ಕ್ವಿಂಟಲ್.
ಹೌದು. ಹ್ಮ್ ಏಳ್ನೂರು ಗಿಡಕ್ಕೆ.
ಎಷ್ಟು? ಏಳ್ನೂರು ಗಿಡಕ್ಕೆ. ಇನ್ನು ಎರಡನೇ ಕೊಯ್ಲ್ ರೀ ಎಷ್ಟಾಗ್ಬೋದು?
ಟೋಟಲ್ ಇನ್ನೊಂದು ಅಂದರೆ ಒಂದು
ಟೋಟಲ್ ಅರೌಂಡ್ ನಿಮ್ಮ ನಿಮ್ಮ ಪ್ರಕಾರ ಇದೊಂದು ಏಳ್ನೂರು ಗಿಡದ್ದು ನಿಮ್ಗೆ ಇಳುವರಿ ಎಷ್ಟು ಬರ್ಬೋದು ಹಸಿ ಅಡಿಕೆ?
ಹ್ಞೂ ಹ್ಞೂ ನೂರು ನೂರ ಹತ್ತು ಕ್ವಿಂಟಲ್ ಬರ್ಬೋದು ರೀ.
ನೂರ ನೂರ ಹತ್ತು ಕ್ವಿಂಟಲ್ ಹಸಿ ಅಡಿಕೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಇಯರ್ ಎಷ್ಟಾಗಿತ್ತು ಸರ್?
ಇದು ಸಪ್ರೇಟಾಗಿ ಏನು ತೂಕ ಮಾಡ್ಸಿದ್ರು ಲಾಸ್ಟ್ ಇಯರ್ ಚೆನ್ನಾಗಿ ಬಂದಿತ್ತು.
ತೂಕ ಮಾಡಿಸಿ
ಲಾಸ್ಟ್ ಟೈಮ್ ಒಂದು ಎಲ್ಲ ಸೇರಿ ನಮ್ದು ಒಂದು ಎರಡ್ನೂರ ಮೂವತ್ತು ಕ್ವಿಂಟಲ್ ಬಂದಿತ್ತು ಅವಾಗ ಒಂದೊಂದು
ಬಂದಿತ್ತು. ಈಗ ಇದನ್ನಷ್ಟೇ ನೀವು ಕನ್ಸಿಡರ್ ಮಾಡೋದಾದ್ರೆ ನೂರ ಹತ್ತು ಏಳ್ನೂರು ಗಿಡಕ್ಕೆ ಒಂದು ನೂರ ಹತ್ತು ನೂರು ಕ್ವಿಂಟಲ್ ಬರ್ಬೋದು.
ಹ್ಞೂ ಹ್ಞೂ ಕ್ವಿಂಟಲ್. ಹ್ಞೂ ಹ್ಞೂ
ಈಗ ನಿಮ್ಗೆ ಹೆಂಗೆ ಅನ್ಸಾತ sir A S N L product result ನಿಮ್ಗೆ ಹೆಂಗೆ ಅನ್ಸಾತೈತಿ?
ಚೆನ್ನಾಗಿ ಅನ್ಸುತ್ತೆ. ಇದೆಲ್ಲ ಗಿಡ ಇಂಪ್ರೂವ್ಮೆಂಟ್ ಆಗಿರೋ ರೇಂಜ್, ಈ ಗಿಡ ಪೊಸಿಷನ್ ಮೊದ್ಲಿಗೆ ಇರೋದಕ್ಕೂ ಅದನ್ನ ಎ ಎಸ್ ಎನ್ ಯೂಸ್ ಮಾಡಿದ್ಮೇಲೆ ಪ್ರಾಡಕ್ಟ್ ಈ ಗಿಡ ಇರೋದಕ್ಕೂ ಇಂಪ್ರೂವ್ಮೆಂಟ್ ಇದೆ. ಆದ್ರೆ ಒಂದೇ ವರ್ಷ ಫಸ್ಟ್ ಟೈಮ್ ನಾವು ಯೂಸ್ ಮಾಡಿರೋದು.
ಇಂಪ್ರೂವ್ಮೆಂಟ್
ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ಟೈಮ್ ತಗೊಂಡೈತೆ ಅನಿಸುತ್ತೆ ನಮಗೆ.
ಹ್ಞೂ ಟೈಮ್ ತೊಗೊಂಡು
ಒಂದು ವರ್ಷ ಎರಡು ವರ್ಷ ಇಂಪ್ರೂವ್ಮೆಂಟ್ ಆದ್ಮೇಲೆ ಮೂರನೇ ವರ್ಷಕ್ಕೆ ಹ್ಞೂ
ಪ್ಯೂರ್ ಆರ್ಗ್ಯಾನಿಕ್ ಐತೆ ಸರ್, ನಮ್ದು ಪ್ಯೂರ್ ಆರ್ಗ್ಯಾನಿಕ್ ಐತಿ. ಇದರಲ್ಲಿ ಯಾವುದೇ ತರನಾದಂಥ ಕೆಮಿಕಲ್ ಇಲ್ಲ.
ಹ್ಞೂ ಹ್ಞೂ
ನಮ್ಮದು ಒಂದು ಸ್ಲೋಗನ್ ಐತಿ, ಹೆಲ್ದಿ ಫುಡ್ ನಾವು ನಮ್ಮ ಸಮಾಜಕ್ಕೆ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಇದ್ರ ಮೇಲೆ ನಾವು ಕೆಲಸ ಮಾಡತ್ತೀವಿ.
ಹ್ಞೂ
ಈಗ ನೀವು ಲಾಸ್ಟ್ ಇಯರ್ ಏನು ಕೆಮಿಕಲ್ ಯೂಸ್ ಮಾಡಿಲ್ಲ, ಸ್ಪ್ರೇಗೂ ಯೂಸ್ ಮಾಡಿಲ್ಲ, ಡ್ರಂಚಿಂಗಿಗೂ ಯೂಸ್ ಮಾಡಿಲ್ಲ.
ಹ್ಞೂ ಇಲ್ಲ ಇಲ್ಲ ಇಲ್ಲ.
Purely A S N L ಮಾಡ್ರಿ.
ಹ್ಞೂ ಹ್ಞೂ
Purely A S N L ಮಾಡಿದ್ರು ಕೂಡ ಈ ರಿಸಲ್ಟ್ ಐತಿ.
ಹ್ಞೂ
ಈ ಸದ್ಯ ನಾವು ಕಾಯಿ ನೋಡ್ಬೋದು. ಈಗ ನಿಮ್ದೊಂದು ಕೊಯ್ಲು ಮುಗ್ದೈತೆ ಸರ್.
ಹ್ಞೂ
ಈಗ ಎರಡನೇ ಕೊಯ್ಲು ಎರಡು ಆಗಿದಾವಲ್ರಿ, ಎರಡು ಕಟಾವ್ ಆಗಿದಾವ.
ಹ್ಞೂ ಎರಡು ಎರಡು ಕಟಾವಾಗಿದೆ, ಎರಡು ಕಟಾವಾಗಿದೆ. ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಐತೆ ಹೌದ್ರಿ, ಈ ಟೈಪು ಎಲ್ಲ ಕಾಯಿ ಅದಾವ್ರಿ.
ಹ್ಞೂ
ಏನ್ರಿ ಈ ತೋಟ ಇದು ಮಾಡಿದ್ರೆ ಇನ್ನೂ ಚೆನ್ನಾಗಿದೆ ಸರ್, ಇನ್ನೂ ಐತೆ.
ಹ್ಞೂ
ಎರಡು ಏನ್ರಿ ಇದು ಒಂಬತ್ತು ವರ್ಷದ್ದಲ್ರಿ, ನೈನ್ ಇಯರ್ಸ್ ಇದ್ರಿ ಇದು.
ಹಾಂ ಒಂಬತ್ತು ವರ್ಷ ರೀ.
ಏನ್ರಿ ಎರಡು ಮುಗ್ದವ್ರಿ, ಇನ್ನೂ ಒಂದು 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 ಆಗ್ಬೋದು ರೀ, ಇನ್ನೊಂದು
ಹ್ಞೂ ಹ್ಞೂ ಇನ್ನೊಂದು ಕಟಾವು ಮುಗಿಬೋದು. ಇನ್ನೂ ಎರಡು ಕಟಾವು ಬರ್ತದ್ರಿ.
ಇನ್ನೂ ಎರಡು ಕಟಾವು ಬರುತ್ತೆ.
ಎರಡು ಕಟಾವು ಆಗ್ಬೋದು, ಇಲ್ಲ ಒಂದು ಸ್ವಲ್ಪ ಲೇಟಾಗಿ ಕೊಯ್ದ್ರೆ ಒಂದೇ ಕಟಾವಿಗೆ ಕೊಯ್ಬೋದು. ಮೂರನೇ ಕಟಾವು ಎಲ್ಲ ಕ್ಲೀನ್ ಮಾಡ್ಬೋದು.
ಈಗ ಹಿಂಗೆ ಇದನ್ನು ಚೆನ್ನಾಗಿ ಬಂದಿದೆ ಸರ್, ಹಿಂಗಾರನು ಬರ್ತಾ ಇದೆ ಈಗ.
ಹ್ಞೂ ಹ್ಞೂ ರೀ.
ಏನ್ರಿ ಈ ಟೈಪ್ ಇದೆ.
ಸುಳಿ ಎಲ್ಲ ಚೆನ್ನಾಗಿ ಬರ್ತೈತೆ ನೋಡಿ.
ಹ್ಞೂ ಈಗ ನೀವು ನೋಡಿರಿ ಸರ್, ಇಲ್ಲೇ ನೋಡ್ಬೋದು.
ಹ್ಞೂ
ಈಗ ನಿಮ್ಗೆ ಕೊಳೆ ರೋಗ ಇತ್ತು, ಕೆಳಗಿನ ಗರಿ ಎಲ್ಲ ಚಿಕ್ಕವದಾವ, ಮೇಲಿನ ದೊಡ್ಡದಿದೆ.
ಹ್ಞೂ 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 ರೀ.
ಈ ಟೈಪ್ ನಿಮ್ಮದು ರಿಸಲ್ಟ್ ಇದೆ. ಇಲ್ಲಿದೆ ನೋಡ್ರಿ, ಎರಡು ಗರಿ ಸಣ್ಣ ಅದಾವ್ರಿ ಇವು.
ಹ್ಞೂ ಸಣ್ಣ ಹ್ಞೂ ರೀ.
ಏನ್ರಿ ಮೇಲಿನ ಗಡಿ ನೋಡ್ರಿ, ಈ ಇಳುವರಿ ಕೊಡೋದು ಇದೆ ನಿಮ್ಗೆ ಹೆಚ್ಚಿಗೆ.
ಹ್ಞೂ
ಈ ಟೈಪ್ ಗರಿ ಬಂದ್ರೆ ನೋಡ್ರಿ, ಗರಿ ಎಷ್ಟು ದೊಡ್ಡದಿದೆ ನೋಡ್ರಿ
ಹ್ಞೂ ಹ್ಞೂ
ಈ ಟೈಪ್. ಇದೆಲ್ಲ ತೆಗಿಸ್ಬಿಡ್ರಿ ಸರ್, ಇದು ತೆಗೆದು ಸುಟ್ಟಾಕ್ಬಿಡ್ರಿ ಇವನು.
ಹ್ಞೂ ರೀ.
ಇವು ಒಣಗಿರೋದು ಇದೆಯಲ್ಲ, ಇದು ತೆಗೆದು ಸುಟ್ಟಾಕ್ಬಿಡ್ರಿ, ಏನೂ ಇಡಕ್ಕೆ ಹೋಗ್ಬಿಡ್ರಿ ಅದನ್ನು.
ಹ್ಞೂ ಹ್ಞೂ
ಏನ್ರಿ ಓಕೆ ಸರ್, ಈ ನಿಮ್ಮ ಸುತ್ತಮುತ್ತ ಮಾಸೂರು ಜನದ ಜನರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? A S N L product ಬಗ್ಗೆ ನಿಮ್ಮ ಒಪಿನಿಯನ್ ಹೇಳ್ರಿ ನನಗೆ.
A S N L product A S N L product ಒಳ್ಳೆ. ನಮಗೆ ಈಗ ಒಂದು ವರ್ಷ ಯೂಸ್ ಮಾಡಿದ್ಮೇಲೆ ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತಾ ಇದಾವು, ಚೆನ್ನಾಗಿ ಆಗಿದಾವು.
ಹ್ಞೂ ಹಾಂ
ಆ, ಏನು ಯಾವುದೇ ತರದ ರೋಗಗಳು ಏನು ಕಾಣ್ತಾ ಇಲ್ಲ ಈ ವರ್ಷದಲ್ಲಿ, ಈ ಒಂದು ವರ್ಷದಲ್ಲಿ.
ಹಾಂ ಹ್ಞೂ
ಇನ್ನು ಮುಂದಿನ ದಿನಗಳಲ್ಲಿ ಒಂದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋ ಲಕ್ಷಣಗಳು ಕೊಡ್ತಾ ಕಾಡ್ತಾ ಇದಾವು.
ಹ್ಞೂ
ಚೆನ್ನಾಗಿ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ.
ಯೂಸ್ ಮಾಡ್ಬೋದು ಎಲ್ಲ ಅಡಿಕೆ ಬೆಳೆಗಾರರು ಇದನ್ನೇ.
ಮಾಡ್ಬೋದು. ಏನು ಯಾವುದು ಡಿಮಿನಿಟ್ಸ್ ಏನು ಇದರಲ್ಲಿ ಏನು ಕಾಣ್ತಾ ಇಲ್ಲ. ಯೂಸ್ ಮಾಡ್ಬೋದು.
Okay sir, thank you sir. ನೀವು A S N L use ಮಾಡಿದ್ರಿ, ನಿಮ್ಮ ಫ್ರೆಂಡ್ ಸರ್ಕಲ್ ಇರಲಿ, ರಿಲೇಟಿವ್ ಇರಲಿ, ನೇಬರ್ಸ್ ಇರಲಿ, ಅವ್ರಿಗೆ ಎ ಎಸ್ ಎನ್ ಎಲ್ ಬಗ್ಗೆ ಹೇಳ್ರಿ.
ಹ್ಞೂ ಒಂದು ಒಳ್ಳೆ ಗುಡ್ ಪ್ರಾಡಕ್ಟ್.
ಹಾಂ, ಹೇಳ್ರಿ, ಯಾಕಂದ್ರೆ ಅನುಭವ ಹಂಚ್ಕೊಂಡ ನಂತರ ಅದ್ರದ್ದು ಗೊತ್ತಾಗುತ್ತೆ.
ಹ್ಞೂ, ಅದೇ ಅದೇ.
Okay, thank you sir.
Okay okay sir.